ಧರ್ಮಸ್ಥಳದ ಶಿಕ್ಷಣ ಸಂಸ್ಥೆಯಲ್ಲಿ ಮತ್ತೊಂದು ಹಗರಣದಲ್ಲಿ ಎಫ್ ಐ ಆರ್ ಆಗಿದೆ. ಈ ವಿಚಾರ ತಮ್ಮ ಗಮನಕ್ಕೆ ಬಂದಿದೆಯಾ? ಅದರ ವಿವರವನ್ನು ಕೊಡಿ ಸರ್.
ಕೆಲವು ದಿನಗಳ ಹಿಂದೆ ಈ ಒಂದು ವಿಚಾರ ನಮ್ಮ ಹೋರಾಟಗಾರರ ಮೂಲಕ, ಯೂಟ್ಯೂಬರ್ಗಳ ಮೂಲಕ ನನ್ನ ಗಮನಕ್ಕೆ ಬಂದಿದೆ. ಭಾಳ ಬೇಸರ ಆಗುತ್ತೆ ವಿಚಾರಗಳು ಕೇಳಿದೆ. ಆದರೆ ಇದು ಒಂದು ವಾಸ್ತವ ವಿಚಾರ ಏನು ಅಂತಂದರೆ, ಯಥಾ ರಾಜ ತಥಾ ಪ್ರಜಾ ಅಂತಾರೆ. ಇದು ಒಂದು ಕಲ್ಚರಲ್ ಆದಂತಹ ಒಂದು ಏನು ವಿಚಾರ. ಅಂದರೆ ಬಹಳಷ್ಟು ವರ್ಷಗಳಿಂದ ಇನ್ಬಿಲ್ಟ್ ಆಗಿರುವಂತಹ ಒಂದು ಕ್ರೈಮ್ ಇದು ಅಂತ ನನಗನ್ಸೋದು. ಯಾಕೆಂದರೆ ಇದು ಎಲ್ಲೂ ಅಡೆತಡೆಗಳಿಲ್ಲದೆ ಸಾಕ್ಕೊಂಡು ಬಂದಿದ್ದಂಥದ್ದು ಈಗ ಅದು ಎಕ್ಸ್ಪೋಸ್ ಆಗ್ತಾ ಇದೆ. ಆದರೆ ಅದರಲ್ಲಿ ಇನ್ವಾಲ್ವ್ ಆಗಿರುವಂಥ ಜನರಿದ್ದಾರಲ್ಲ, ಅಷ್ಟು ಸುಲಭವಾಗಿ ಈ ಅಡಿಕ್ಷನಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯತೆಗಳಿಲ್ಲ. ಯಾಕಂದರೆ ಎಲ್ಲ ಇನ್ಸ್ಟಿಟ್ಯೂಷನ್ಸಲ್ಲಿ ಇದು ಕಂಡು ಬರ್ತಾ ಇಲ್ಲ. ಒಂದು ಕೆ ಎಲ್ಲ ಇನ್ಸ್ಟಿಟ್ಯೂಷನ್ಸು ಒಂದು ಕಟ್ಟುಬದ್ಧವಾಗಿ ಏನು ಕೆಲವೊಂದು ಮೌಲ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಾರೆ. ಮಕ್ಕಳ ವಿಚಾರದಲ್ಲಿ ನಾವು ಹೇಗಿರಬೇಕು, ಮಕ್ಕಳನ್ನು ನಾವು ಯಾವ ರೀತಿ ಕಾಣಬೇಕು, ನಮ್ಮನ್ನು ನಾವು ಹೇಗೆ ಹತೋಟಿಯಲ್ಲಿ ಇಡಬೇಕು, ತಗೊಳ್ಬೇಕು, ನಮ್ಮ ಮತ್ತು ಮಕ್ಕಳ ಸಂಬಂಧ ಯಾವುದು, ವಿದ್ಯಾರ್ಥಿಗಳ ಸಂಬಂಧ ಯಾವುದು ಅಂತ ಹೇಳುವಂಥದ್ದನ್ನು ಭಾಳಷ್ಟು ಯಾರು ಅಧ್ಯಾಪಕರು, ಶಿಕ್ಷಕರು ಎಲ್ಲರೂ ಅರ್ಥ ಮಾಡ್ಕೊಂಡಿರ್ತಾರೆ. ಆದರೆ ಒಂದು ಇನ್ಸ್ಟಿಟ್ಯೂಷನ್ನು ಈ ರೀತಿಯಾಗಿ ತೊಡಗಿಸ್ಕೊಂಡಿದೆ ಅಂತಂದರೆ ಅದಕ್ಕೊಂದು ಒಂದು ಇತಿಹಾಸ ಇದೆ ಅಂತಲೇ ನಮ್ಮ ಗಮನಕ್ಕೆ ಬಂದ ಹಾಗೇನೆ ಕಳೆದ ಒಂದು ಆರು ಎಂಟು ತಿಂಗಳಿನಿಂದ ಮಕ್ಕಳು ಕೆಲವರು ಪ್ರೆಗ್ನೆಂಟ್ ಆಗಿ ಸ ನಮ್ಗೆ ಕಾಣಿಸ್ಕೊಂಡಿದ್ದಾರೆ. ಅದ್ಯಾವುದೋ ಒಂದು ಮಗು ಶಿಕ್ಷ ಯಾವುದು ದೈಹಿಕ ಶಿಕ್ಷಕ ಹಿಂಗೆ ಮಾಡ್ದ ಅಂತ ಹೇಳುತ್ತೆ, ಇನ್ಯಾವುದೋ ಒಂದು ಇನ್ನೊಂದು ಮಗು ಇನ್ಯಾರೋ ಒಬ್ಬ ಶಿಕ್ಷಕ ಹಿಂಗೆ ಮಾಡ್ದ ಅಂತ ಅನ್ನತ್ತೆ, ಇನ್ನೊಂದು ಹೆಣ್ಮಗು ಸೂಸೈಡೇ ಮಾಡಿಕೊಂಡ್ಲು, ಇನ್ನೊಂದು ಹೆಣ್ಮಗುವಿನ ಗರ್ಭಪಾತವನ್ನು ಕಾನೂನುಬದ್ಧವಾಗೇ ಮಾಡಿಸಿದ್ದಾರೆ, ಇನ್ಯಾವುದೋ ಒಬ್ಬ ಮನುಷ್ಯನನ್ನು ಅಲ್ಲಿ ಅದಕ್ಕೆ ತಗಲಿಸಿದ್ದಾರೆ. ಆಕೆ ಟೀಚರಿಂಗ್ ಮಾಡ್ದ ಅಂತ ಹೇಳಿದ್ರೂ ಕೂಡ ನಮ್ಮ ಪೊಲೀಸ್ ವ್ಯವಸ್ಥೆಯವರು ಇಲ್ಲಿ ಕೇಳಿಸ್ಕೊಂಡಿದ್ದಾಗ್ಯೂ ಕೂಡ, ಪೊಲೀಸ್ನವರೇ ಕೌನ್ಸಿಲಿಂಗ್ ಮಾಡಿ ಕೇಳಿಸ್ಕೊಂಡಿದ್ದಾಗ್ಯೂ ಕೂಡ ಇನ್ಯಾವುದೋ ಒಬ್ಬ ವ್ಯಕ್ತಿಯನ್ನು ಅಲ್ಲಿ ಆರೋಪಿಯಾಗಿ ತೋರಿಸ್ತಾರೆ. ಏನಾದರೂ ಇರಲಿ, ಆದರೆ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು. ನಾನು ಭಾಳ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾ ಇರುವಂಥದ್ದು ಏನು ಅಂತಂದರೆ, ಪೋಕ್ಸೋ ಏನು ಹೇಳುತ್ತೆ ಆ ರೀತಿಯಾದದ್ದು ಎಲ್ಲ ಅಂಶಗಳನ್ನು ಕೂಡ ಜಾರಿ ತರಬೇಕು. ಇಲ್ಲಿ ಈ ವಿಚಾರಗಳನ್ನು ಮುಚ್ಚಿಟ್ಟಿದ್ದಾರೆ ಅಂತ ಆದರೆ ಆ ಇನ್ಸ್ಟಿಟ್ಯೂಷನ್ ಹೆಡ್ ಯಾರಿರ್ತಾರೆ, ಮುಖ್ಯಸ್ಥರು ಯಾರಿದ್ದಾರೆ, ಅವ್ರನ್ನೂ ಕೂಡ ಪೋಕ್ಸೋ ತನ್ನ ಕಬಂಧ ಬಾಹುವಿಗೆ ಎಳ್ಕೊಳ್ಬೇಕಾಗುತ್ತೆ. ಈಗಾಗಲೇ ಬೇಕಾದಷ್ಟು ಇನ್ಸ್ಟಿಟ್ಯೂಷನ್ಸಲ್ಲಿ ಈ ರೀತಿಯಾದಂಥದ್ದು ನಡೆದಿದೆ. ಬೆಂಗಳೂರಿನಲ್ಲಿ ಒಂದು ಬಹಳ ಪ್ರಖ್ಯಾತ ಇನ್ಸ್ಟಿಟ್ಯೂಷನಲ್ಲಿ ಒಬ್ಬ ಟೀಚರು ಇದೇ ರೀತಿಯಾಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ದ. ಆದರೆ ಅಲ್ಲಿಯ ಆ ಸಂಸ್ಥೆಯ ಯಾರು ಧರ್ಮದರ್ಶಿಯನ್ನೇ ಅರೆಸ್ಟ್ ಮಾಡಿ ಒಳಗಡೆ ಹಾಕಿರ್ತಾರೆ. ಇದು ನಾನು ಕತೆ ಹೇಳ್ತಾ ಇಲ್ಲ, ಪೋಕ್ಸೋ ನಡ್ಕೊಂಡಂಥ ರೀತಿ ಅಲ್ಲಿ ಯಾವ ರೀತಿಯಾಗಿ ತನ್ನ ಹೆಜ್ಜೆಯನ್ನು ಇಟ್ಟಿತ್ತೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಇಡಬೇಕಾಗತ್ತೆ. ಇಲ್ಲಿ ಜನನ ಮುಖಮೂತಿ ನೋಡಿಕೊಂಡು ನಾವು ಕಾನೂನನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಬರೋದಿಲ್ಲ. ಇಲ್ಲಿ ಎಲ್ಲ ವಿಚಾರಗಳನ್ನು ಮುಚ್ಚಿ ಇಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾಗಿ ನಾವು ನಾವು ತಿಳುವಳಿಕೆಗೆ ತಗೊಳ್ಬೇಕಾದಂತಹ ಅಂಶ ಇದು. ಈ ಒಬ್ಬ ಮಾಸ್ಟ್ರು ಯಾರಿದ್ದಾನೆ, ಅವನು ಹಿಂಗೆ ನಡ್ಕೊಂಡಿದ್ದಾನೆ, ಅವನ ಮೇಲೆ ಅಲ್ಲ, ಅವನು ಆ ರೀತಿಯಾಗಿ ಮುಂದುವರಿಲಿಕ್ಕೆ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಎಷ್ಟು ಕಾರಣ ಅಂತ ಹೇಳುವಂಥದ್ದನ್ನು ನಾವು ಪೋಕ್ಸೋ ನೆಲೆಗಟ್ಟಿನಲ್ಲಿ ನೋಡಬೇಕಾಗುತ್ತೆ. ಪೋಕ್ಸೋ ಹೇಳೋದು ಅದೇನೆ. ಉದಾಹರಣೆ, ಯಾವುದೇ ಸಂಸ್ಥೆ ಯಾವುದೇ ಸಂಸ್ಥೆಯಲ್ಲಿ ಯಾವನು ಒಬ್ಬ ಅತ್ಯಾಚಾರ ಮಾಡಿದ್ದಾನೆ ಅಂತಂದರೆ ಅದರ ಮುಖ್ಯಸ್ಥರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಆನ್ಸರಬಲ್ ಆಗಿ ನಿಂತ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ಪೊಲೀಸ್ ವ್ಯವಸ್ಥೆ ಏನು ಮಾಡಿದೆ, ಅಥವಾ ಮಕ್ಕಳ ಸ್ನೇಹಿ ಪೊಲೀಸ್ ವ್ಯವಸ್ಥೆ, S J P U, D C P U, women and child department ಇವರೆಲ್ಲರೂ ಕೂಡ ಏನನ್ನು ಪೋಕ್ಸೋ ಪ್ರಕರಣದಲ್ಲಿ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಭಾಳ ಪಾರದರ್ಶಕವಾಗಿ ಇಡಬೇಕಾಗತ್ತೆ. ಇಲ್ಲಿ ವ್ಯಕ್ತಿಗಳು ತುಂಬ ಪ್ರಭಾವಿಗಳು ಅಥವಾ ಭಾಳ ದೇಶಕ್ಕೆ ಬೇಕಾದವರು ಅಂತ ಹೇಳುವ ಕಾರಣಕ್ಕೆ ನಮ್ಮ ಕಾನೂನನ್ನು ಕಾಲು ಕಸದ ರೀತಿಯಲ್ಲಿ ನಾವು ನೋಡಲಿಕ್ಕೆ ಬರೋದಿಲ್ಲ. ಪೋಕ್ಸೋ is very important ಏನು ಸೆಟ್ ಆಫ್ ಲಾ. ಅದು ನಮ್ಮ ಇಂದಿನ ಮಕ್ಕಳ ಒಂದು ಭವಿಷ್ಯವನ್ನು ಉಳಿಸ್ಲಿಕ್ಕೋಸ್ಕರ ಎರಡು ಸಾವಿರದ ಟೂ ತೌಸಂಡ್ ಟ್ವೆಲ್ವಲ್ಲಿ ತಂದಂಥದ್ದು. ಅದನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರಬೇಕಾದಂಥ ಕರ್ತವ್ಯ, ಜವಾಬ್ದಾರಿ ನಮ್ಮ ಪೊಲೀಸ್ ವ್ಯವಸ್ಥೆದಾಗಿರಬೇಕಾಗತ್ತೆ.
ಸರ್, ಈ ಪ್ರಕರಣದ ಎಫ್ ಐ ಆರ್ನಲ್ಲಿ ನಾನು ಅಂದ್ಕೊಂಡಂಗೆ ಮೊಟ್ಟ ಮೊದಲ ಬಾರಿಗೆ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಸಂಸ್ಥೆಯ ಹೆಸರು ಉಲ್ಲೇಖ ಆಗಿರೋದು ಇದೇ ಫಸ್ಟಾ ಸರ್?
ಇಲ್ಲ, ಇದಕ್ಕಿಂತ ಮೊದಲು ಕೂಡ ಇದಕ್ಕಿಂತ ಮೊದಲು ನಾನು ಯಾವುದೇ ರೀತಿಯ ಪೂರ್ವಾಗ್ರಹಗಳನ್ನ ಇಟ್ಕೊಳ್ಳದೆ ಮಾತಾಡುವಂಥವನು. ಇದಕ್ಕೂ ಮೊದಲು ನನ್ನ ಗಮನಕ್ಕೆ ಬಂದ ಹಾಗೆ ಮೂರು ಪ್ರಕರಣಗಳು ಈ ಸ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂಥದ್ದು
ಎಫ್ ಐ ಆರ್ನಲ್ಲಿ ಆ ಸಂಸ್ಥೆ ಹೆಸರು ದಾಖಲಾಗಿದೆ.
ದಾಖಲಾಗಿದೆ. ದಾಖಲಾಗಿರೋದ್ರಿಂದ ಅಲ್ಲಿಯ ಮುಖ್ಯಸ್ಥರನ್ನು ಏನು ತಪಾಸಣೆ ಮಾಡಿದ್ದಾರಾ, ಅವರು ಅವ್ರ ಮೇಲೆ ಕಾನೂನು ಕ್ರಮ ಏನಾದ್ರು ತಗೊಂಡಿದ್ದಾರಾ ಅನ್ನುವಂಥದ್ದು ಭಾಳ ಮುಖ್ಯ. ಪೋಕ್ಸೋ ಪ್ರಕಾರ ಆಗಬೇಕಾಗತ್ತೆ. ಇಲ್ಲಿ ಮಕ್ಕಳು ಯಾವ ಧರ್ಮಕ್ಕೆ ಸೇರಿದ್ದಾರೆ ಅನ್ನೋದು ಮುಖ್ಯ ಅಲ್ಲ ಸರ್. ನನಗೆ ಆ ವಿಚಾರದಲ್ಲಿ ಮಾತಾಡಲಿಕ್ಕೆ ತುಂಬ ರೇಜಿಗೆ ಅನಿಸುತ್ತೆ. ನಾವೆಲ್ಲರೂ ಭಾರತೀಯರಾಗಿರೋದ್ರಿಂದ ಈಗ ಹಿಂದೂ ಮಕ್ಕಳು ಬೇರೆ, ಮುಸ್ಲಿಂ ಮಕ್ಕಳು ಬೇರೆ, ಕ್ರಿಶ್ಚಿಯನ್ ಮಕ್ಕಳು ಬೇರೆ ಅಂತ ನಾನು ಮಾತಾಡೋಕ್ಕಾಗುತ್ತಾ?
ಮಾತಾಡಲಿಕ್ಕೆ ಆಗೋದಿಲ್ಲ. ಹಿಂದೂ ಮಕ್ಕಳಲ್ಲೂ ರಕ್ತ ಒಂದೇ ಇರುತ್ತೆ, ಮುಸ್ಲಿಂ ಮಕ್ಕಳು ಅಥವಾ ಕ್ರಿಶ್ಚಿಯನ್ ಮಕ್ಕಳು ಎಲ್ಲ ಮಕ್ಕಳೇ. ಪೋಕ್ಸೋ ಒಂದೊಂದು ಜಾತಿ ಒಂದೊಂದು ಧರ್ಮಕ್ಕೆ ಅಂತ ಮಾಡಿದ್ದಲ್ಲ, ನಮ್ಮ ಎಲ್ಲ ಭಾರತೀಯ ಮಕ್ಕಳಿಗೋಸ್ಕರ ಪೋಕ್ಸೋ ಕಾನೂನು ಆಗಿರುವಂಥದ್ದು. ಇಲ್ಲಿ ನಾವು ಧರ್ಮದ ವಿಚಾರ ಮಾತಾಡೋದಕ್ಕಿಂತ ಹೆಚ್ಚಾಗಿ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡುವಂಥದ್ದು, ಒಬ್ಬ ಭಾರತೀಯನಾಗಿ ಮಾತಾಡುವಂಥದ್ದು, ಮತ್ತು ಒಂದು ಸಾಮರಸ್ಯವನ್ನು ನಾವು ಕದಡದ ಹಾಗೆ ನೋಡಿಕೊಂಡು ಮಾತಾಡುವಂಥದ್ದು ಭಾಳ ಮುಖ್ಯ ಆಗುತ್ತೆ. ಸೆನ್ಸಿಟಿವ್ ಆಗಿ ನಾವು ಯಾರನ್ನೂ ನಾವು ಉದ್ರೇಕಗೊಳಿಸೋಕ್ಕೋಸ್ಕರ ನಾನು ಮಾತಾಡೋದಿಲ್ಲ. ಇಲ್ಲಿ ಮಕ್ಕಳಷ್ಟೇ, ಮಕ್ಕಳು ಮಕ್ಕಳೇ. ನಾಳೆ ಯಾವ ಮಕ್ಕಳು ಯಾರು ಯಾವ ಸಮುದಾಯಕ್ಕಾದರೂ ಸೇರಲಿ, ನಾನು ಸಮುದಾಯ ಅಂತ ಹೇಳುವಂಥದ್ದನ್ನು ತೆಗೆದು ಹೊರಗಡೆ ಇಟ್ಟು ಆ ಮಕ್ಕಳನ್ನು ನೋಡುವಂಥ ಮಾತು.